ಮೈಸೂರು ವ್ಯವಸ್ಥಾಪಕ ಸಚಿವರಾದ ಶ್ರೀಮಾನ್ ಮಹಾದೇವಪ್ಪನವ್ರು ಹೇಳಿದ್ದಾದರೂ ಏನು, ಅದನ್ನು ಹೇಗೆ ತಪ್ಪು ತಪ್ಪಾಗಿ ಹೇಳ್ತಾ ಇದ್ದಾರೆ ಅನ್ನೋದು ಭಾಳ ಮುಖ್ಯವಾದ್ದು. ಮಹಾದೇವಪ್ಪನವರು ಭಾಳ ಸರಿಯಾಗಿ ಹೇಳಿದ್ರು. ಟಿಪ್ಪು ಸುಲ್ತಾನ್ ಅವರು ಅಣೆಕಟ್ಟನ್ನು ಕಟ್ಟಿಸಲು ಶಂಕುಸ್ಥಾಪನೆ ಮಾಡಿದ್ದಾರೆ. ಶಂಕುಸ್ಥಾಪನೆ ಅಂತ ಅವ್ರು ಹೇಳಿದ್ದೇ ಹೊರತು ನಾನೇ ಕಟ್ಟಿದ್ದೀನಿ ಅಂತ ಹೇಳಿಲ್ಲ. 1774ನೇ ಇಸ್ವಿಯಲ್ಲಿ ಟಿಪ್ಪು ಸುಲ್ತಾನ್ ಕನ್ನಂಬಾಡಿಗೆ ಅಣೆಕಟ್ಟು ಕಟ್ಟಿಸ್ಬೇಕು ಅಂತ ಈ ತೀರ್ಮಾನ ಮಾಡಿದ್ರು. ನಡೀತು, ವ್ಯವಸ್ಥೆ ನಡೀತಾ ಇತ್ತು. ಅಷ್ಟೊತ್ತಿಗಾಲ ಮೈಸೂರಿನ 2, 3ನೇ ಯುದ್ಧಗಳಾಗಿದ್ದು. 1979ರಲ್ಲಿ ಟಿಪ್ಪು ಸುಲ್ತಾನ್ ಮೈಸೂರಿನ 4ನೇ ಯುದ್ಧದಲ್ಲಿ ಸೋತರು. ಅಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ರಾಜರುಗಳು ಯುದ್ಧ ಮಾಡಿರೋದ್ರಲ್ಲಿ ಯುದ್ಧದಲ್ಲಿ ಸೋತಿರೋನು ಟಿಪ್ಪು ಒಬ್ಬರೇ, ಇನ್ಯಾರು ಯುದ್ಧದಲ್ಲಿ ಸೋತಿಲ್ಲ. ಇದು ಐತಿಹಾಸಿಕ ಸಂಗತಿ, ಇದನ್ನು ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. ನಾನು 2009ರಲ್ಲಿ ಒಂದು ಲೇಖನ ಬರೆದೆ, ಟಿಪ್ಪು ಪ್ರಜಾಪರ ಅಂತ. ಪ್ರಜಾಪರ ಅಂತ ಯಾಕೆ ಬರೆದೆ ಅಂದರೆ, ಅವರು ಕನ್ನಂಬಾಡಿ ಕಟ್ಟಿಸ್ಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ರು. ಆದರೆ ಯುದ್ಧ ಬರ್ತಾನೆ ಇತ್ತು, ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅವರನ್ನು ಸೋಲ್ಸೋಕ್ಕೆ ಈಗಾಗಲೇ ನಮ್ಮ ಮಹಾದೇವಪ್ಪನವ್ರು ಹೇಳ್ದೆ, ನಮ್ಮ ಪುರುಷೋತ್ತಮರು ಹೇಳ್ದಂಗೆ ಇಂಗ್ಲೀಷ್ನವ್ರ ಸೇನೆ, ಮರಾಠರು ಎಲ್ಲ ದಾಳಿ ಮಾಡ್ತಾಯಿದ್ರು. ಅಂಥದ್ರಲ್ಲಿ 79ರಲ್ಲಿ ಅವ್ರು ಹೊರ್ಟೋದ್ರು. ಟಿಪ್ಪು ಸೋತರು. ಯುದ್ಧದಲ್ಲಿ ಸೋತಿರೋ ರಾಜ ಒಬ್ಬನೇ ಇಡೀ ಪ್ರಪಂಚದಲ್ಲಿ ಟಿಪ್ಪು ಒಬ್ಬರೇ. ನಮ್ಮ ಮಹಾದೇವಪ್ಪನವರು ಅವರು ತುಂಬ ಬುದ್ಧಿವಂತರು, ಆಳ ಆಸಕ್ತಿ, ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ ಆಡಳಿತದ ಅನುಭವ ಇದೆ ಅವರಿಗೆ, ಒಳ್ಳೆಯ ವಿಚಾರವಂತರಾಗಿ ಮಾತನಾಡ್ತಾರೆ, ಭಾಳ ಶಕ್ತಿ ಇದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದರು. ಅದಕ್ಕೆ ನನಗೆ ಅವ್ರ ಬಗ್ಗೆ ಅಪಾರದ ಪ್ರೀತಿ ಮತ್ತು ಹೆಮ್ಮೆ. ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ರೀತಿಯಲ್ಲೂ ಅರ್ಹರಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರಲಿ, ಅದು ಜನರ ಆಶೀರ್ವಾದ. ಅಂಥ ವ್ಯಕ್ತಿ ಸುಮ್ಮನೆ ಏನೇನೋ ಬಾಯಿಗೆ ಬಂದಾಗ ಮಾತಾಡೋರಲ್ಲ ಅವರು. ಇದನ್ನು ನಾನು ನನ್ನ ಪುಸ್ತಕ ಅನನ್ಯತೆ ಅಂತ 2009ರಲ್ಲಿ ಈ ಪುಸ್ತಕ ಬಂತು. ಇದರಲ್ಲಿ ಟಿಪ್ಪು ಸುಲ್ತಾನ್ನ ಅವರು ಬರೆದಿದ್ದಾರಲ್ಲ, ಕಲ್ಲಿನ ಮೇಲೆ ಕೆತ್ತಿಸಿದ್ದಾರೆ, ಅದನ್ನು ಇಲ್ಲಿ ಕೊಟ್ಟಿದ್ದೀನಿ ನಾನು. ನೀವು ಕನ್ನಂಬಾಡಿ ಕಟ್ಟೆಗೆ ಹೋಗಿ ಆ ಕಟ್ಟೆಯ ಮೇಲೆ ಹೋಗಲಿಕ್ಕೆ ಹೋಗುವಾಗ ಪ್ರಾರಂಭದಲ್ಲಿ ಗೇಟ್ ಇದೆಯಲ್ಲ, ಆ ಗೇಟಿನ ಬಲಭಾಗದಲ್ಲಿ ಮೂರು ಕಲ್ಲುಗಳಿವೆ. ಒಂದು ಕಲ್ಲಿನ ಮೇಲೆ ಅರಾಬಿಕ್ ಭಾಷೆಯಲ್ಲಿದೆ, ಇನ್ನೊಂದು ಕಲ್ಲಿನ ಮೇಲೆ ಇಂಗ್ಲೀಷ್ ಇದೆ, ಇಂಗ್ಲೀಷ್ನಲ್ಲಿದೆ, ಇನ್ನೊಂದು ಕಲ್ಲಿನ ಮೇಲೆ ಕನ್ನಡ ಇದೆ. ಯಾರು ಕನ್ನಡ ಪರ್ಷಿಯನ್ ಭಾಷೆಯಿಂದ ಇಂಗ್ಲೀಷ್ಗೆ ಕನ್ನಡಕ್ಕೆ ಯಾರು ಅನುವಾದ ಮಾಡಿಸ್ರು ನಮ್ಗೆ ಗೊತ್ತಿಲ್ಲ. ಆದರೆ ಟಿಪ್ಪು ಹಾಕಿದ್ದು ಅರಾಬಿಕ್ ಭಾಷೆ, ಅರಾಬಿಕ್ ಭಾಷೆಯಲ್ಲಿ ಇದಿದೆ. ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿ 1794ರಲ್ಲಿ ಅದಾಗಿದ್ದು. ಟಿಪ್ಪು ಭಗವಂತನ ಕರುಣೆಯಿಂದ ನಾನು ಇಲ್ಲಿ ಜನರಿಗೆ, ರೈತರಿಗೆ ಅನುಕೂಲ ಆಗಲಿ ಅಂತ ಈ ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿಸ್ಲಿಕ್ಕೆ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ಅವನು ಹೇಳಿರೋ ಮಾತಿಷ್ಟೇ, ಈ ನದಿಗೆ ಅಡ್ಡವಾಗಿ ಚಿರಸ್ಥಾಯಿಯಾದ ಅಣೆಯನ್ನು ಕಟ್ಟಿಸಲು ಶಂಕುಸ್ಥಾಪನೆ ಮಾಡಿದ್ದೇವೆ. ಶಂಕುಸ್ಥಾಪನೆಗೂ ಕಟ್ಟಡಕ್ಕೂ ವ್ಯತ್ಯಾಸ ಇದೆ ಅಂತ ಚೆನ್ನಾಗಿ ತಿಳ್ಕೊಳ್ಳಿ. ಮಹಾದೇವಪ್ಪನವರು ಅವು ಟಿಪ್ಪು ಕಟ್ಟಿದ್ರು ಅಂತ ಅನ್ನಲಿಲ್ಲ, ಅವರು ಶಂಕುಸ್ಥಾಪನೆ ಮಾಡಿದ್ರು ಅಂತ. ಇದೇ ಮಾತನ್ನು ನಮ್ಮ PV Nanjaraja ಅರಸರು ಬರೆದಿರ್ತಕ್ಕಂಥ ಪುಸ್ತಕ ನಾನು ಕನ್ನಂಬಾಡಿ ಕಟ್ಟೆ, ಕನ್ನಂಬಾಡಿ ಕಟ್ಟೆನೇ ತನ್ನ ಕತೆ ಹೇಳ್ಕೊಂಡಿರ್ತಕ್ಕಂಥ ಒಂದು ಪುಸ್ತಕ. ಇದು ಭಾಳ ಒಳ್ಳೆಯ ಪುಸ್ತಕ, ಪ್ರತಿಯೊಬ್ಬರು ಓದಬೇಕು. ನಾನು ಬರೆದ ಪುಸ್ತಕ 2009ರಲ್ಲಿ ಬಂತು. ಇದು 2017ರಲ್ಲಿ ನಮ್ಮ PV Nanjaraja ಅವರು ಆ ಲೇಖನವನ್ನು ಉಲ್ಲೇಖ ಮಾಡಿದ್ದಾರೆ. ಯಾವುದೋ ಈಗ ನಾನು ಹೇಳಿದ್ನಲ್ಲ ಟಿಪ್ಪು ಶಾಸನ, ಆ ಶಾಸನವನ್ನು ಅವರು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಇದರಲ್ಲಿ ಕೊಟ್ಟಿದ್ದಾರೆ, ಕನ್ನಡ ಇಂಗ್ಲೀಷ್ ಎರಡು ಇಲ್ಲಿದೆ. ಮತ್ತು ಇವತ್ತು ಪ್ರಜಾವಾಣಿಯಲ್ಲಿ ನೀವು ನೋಡಿದ್ರೆ ಪ್ರಯತ್ನಿಸಿದ್ದು ಟಿಪ್ಪು, ನಿರ್ಮಿಸಿದ್ದು ನಾಲ್ವಡಿ ಅಂತ ಬಂದಿದ್ದಾರೆ. ಇಲ್ಲಿ ಅವರು ಕನ್ನಡ ಇಂಗ್ಲೀಷ್ ಎರಡನ್ನೂ ಕೊಟ್ಟಿದ್ದಾರೆ. ಇದು ಆದ್ದರಿಂದ ಸರಿಯಾಗಿ ತಿಳ್ಕೊಳ್ದೇನೆ ನಮ್ಮ ರಾಜಕಾರಣಿಗಳು ಏನೇನೋ ಮಾತನಾಡ್ತಾರಲ್ಲ, ಇದು ಭಾಳ ಅಪಾಯಕರ. ಅದು ಅವ್ರಿಗೆ ಯಾವ ರೀತಿ ಶೋಭೆಯನ್ನು ತರೋದಿಲ್ಲ. ಟಿಪ್ಪುನ ಒಳ್ಳೆಯ ಗುಣಗಳನ್ನು ನಾವು ಹೊಗಳಿದ್ರೆ ಅದ್ಯಾತಕ್ಕೆ ಅದು ಮುಸ್ಲಿಮರ ಪರ ಅಂತ ತಿಳ್ಕೊಳ್ಬೇಕು? ಟಿಪ್ಪು ಎಲ್ಲ ಜನರ ಪರವಾಗಿದ್ದಂಥ ರಾಜ. ಅವನು ಮುಸ್ಲಿಮನ್ನ ಮಾಡಬೇಕು ಅಂತ ಅಂದರೆ ಯಾಕೆ ಶ್ರೀರಂಗಪಟ್ಟಣ ಸುತ್ತಮುತ್ತ ಇದ್ದ ಜನರನ್ನ ಅವನು ಬಲವಂತದಿಂದ ಮುಸ್ಲಿಮ್ಗೆ ಪರಿವರ್ತನೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ? ಅಲ್ಲಿ ಯಾರು ಸುತ್ತಮುತ್ತ ಹಳ್ಳಿಯವರು ಯಾರು ಇವತ್ತಿಗೂ ಟಿಪ್ಪುನ ಬೈಯೋದಿಲ್ಲ. ಟಿಪ್ಪು ಏನೂ ತೊಂದರೆ ಕೊಟ್ಟಿಲ್ಲ ಅವ್ರಿಗೆ. ಇದನ್ನು ಅರ್ಥ ಮಾಡ್ಕೊಳ್ದೇನೆ ಸುಮ್ಮನೆ ಏನೋ ಮಾತಾಡಿದ ಕೂಡಲೇ ಮುಸ್ಲಿಮರ ಪರ ಅಂತ ಯಾಕೆ ಅನ್ಕೋಬೇಕು? ಅವನು ಎಲ್ಲ ಪ್ರಜೆಗಳನ್ನು ಸಮಾನವಾಗಿ ಕಂಡವನು, ಅದರಲ್ಲಿ ಯಾವ ಭೇದ ಭಾವ ಇಲ್ಲ. ಹಾಗಾಗಿ ಅವನು ಆ ಶಾಸನದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ಅಂತಂದರೆ, ಇದಕ್ಕಾಗಿ ಇದು ದುಡ್ಡು ಖರ್ಚು ಮಾಡಿದ್ವಿ, ಇದಕ್ಕಾಗಿ ರೈತರು ಹೆಚ್ಚು ಕಂದಾಯ ಕಟ್ಟಬೇಕಾದ್ದಿಲ್ಲ. ನೋಡಿ ಅಂತ ಮಾತು, ಇದಕ್ಕಾಗಿ ಹೆಚ್ಚು ಕಂದಾಯ ಕಟ್ಟಬೇಕಾದ್ದಿಲ್ಲ. ಈಗ ಕಟ್ತಾ ಇದ್ದಾರಲ್ಲ ಕಂದಾಯ, ಅದರಲ್ಲಿ ಮುಕ್ಕಾಲು ಭಾಗ ಕೊಟ್ಟರು ಸಾಕು ಅಂತ ಹೇಳ್ತಾನೆ. ಎಂಥ ಮಾತು! ಆ ಕಾಲಕ್ಕೂ ನಮ್ಮ ಕಾಲಕ್ಕೂ ಎಷ್ಟು ಎಷ್ಟೊಂದು ಕಂದಾಯನ ಹೇರ್ತಾ ಇದ್ದಾರೆ ಈಗ. ಅವನು ಬೇಕಾದಷ್ಟು ಖರ್ಚಾಗಿದ್ರು, ಮೂರು ಮೈಸೂರು ಯುದ್ಧಗಳು ನಡೆಸಿದ್ರು, ಬೇಕಾದ ನಷ್ಟ ಆಗಿದ್ರು, ಅವನು ಜನರ ಮೇಲೆ ಕಂದಾಯ ಹೇರಲಿಲ್ಲ. ಇದನ್ನು ನಾವು ಟಿಪ್ಪುನ ಮೆಚ್ಚಬೇಕು. ನೀವು ಇವರು ಯಾರ್ಯಾರು ಮಾತಾಡ್ತಾರಲ್ಲ, BJPಯವರು ಅವರು, ಇವೆಲ್ಲ ಅರ್ಥವಿಲ್ಲದ ಮಾತುಗಳು. ಅದಕ್ಕೋಸ್ಕರ ನಾನು ನಮ್ಮ ಪುರುಷೋತ್ತಮ್ ಅವ್ರಿಗೆ ಈ ವಿಷಯವನ್ನು ಸರಿಯಾಗಿ ಜನರಿಗೆ ತಿಳಿಸೋದಕ್ಕಾಗಿ ಒಂದು ಪ್ರೆಸ್ ಮೀಟ್ ಕರೀರಿ ಅಂದರೆ ಅವ್ರು ಏರ್ಪಡಿಸೋದು ಭಾಳ ಸಂತೋಷ.